ಮಾಡ್ತಕ್ಕಂಥ ಕಾರ್ಯಕ್ರಮ ಈಗ ಇವರು ಮನೆಯಲ್ಲಿ ಪೂಜೆ ಮಾಡಿದ್ದಾರೆ. ಸರ್, ಯಾವ ರೀತಿಯಲ್ಲಿ ತಾವು ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ರಿ? ಏನು, ಎಷ್ಟು, ಯಾವ ಪೂಜೆ ಮಾಡಿದ್ರಿ?
ನಾವು ಸ್ವಾಮಿ ಪಡಿಪೂಜೆ ಸಹ ಕೇಳಿದ್ದೇವೆ ಸ್ವಾಮಿಗಳಿಗೆ. ಸ್ವಾಮಿಗಳು ಅಪ್ಪಣೆ ಕೊಟ್ಟರು, ಅದಕ್ಕೆ ಸ್ವಾಮಿ ಶರಣಮಿಂದ ಇವತ್ತು ನೆರವೇರಿದೆ. ತುಂಬ ಸಂತೋಷ ಆಯ್ತು ನಮಗೆ ಸ್ವಾಮಿ ಪೂಜೆಗೆ.
ಎಷ್ಟು ತಾಸಾಯ್ತು ಪೂಜೆ?
ಒಂದು 3 ತಾಸು ಆಯ್ತು ಸ್ವಾಮಿ.
3 ತಾಸಾಯಿತು. ಸ್ವಾಮಿ ಶರಣಮಯ್ಯಪ್ಪ, ಇದು ಪೂಜೆ ಕಾರ್ಯಕ್ರಮ ನಡೆಸಿದ್ರಿ, ಎಷ್ಟು ಜನ ಸೇರಿ ಇದು ಪಡಿ ಪೂಜೆ ಕಾರ್ಯಕ್ರಮ ನಡೆಸಿದ್ರಿ, ಯಾವ ಥರ ಇದು ವಿಶೇಷತೆ?
ನೋಡ್ರಿ, ಸುಮಾರು ಇದು ಬೀದರ್ದಲ್ಲಿ ಇವತ್ತ ಎಲ್ಲೂ ಕಾರ್ಯಕ್ರಮ ಇರಲಿಲ್ಲ. ಆದ್ರೆ ಒಂದು ಕೆಲವು ಸನ್ನಿಧಾನದವ್ರು ಕೂಡ್ಕೊಂಡು ಇವತ್ತು ಈ ಸ್ವಾಮಿಗಳು ಇವತ್ತೊಂದು ಕಾರ್ಯಕ್ರಮ ಇಕ್ಕೊಂತ ಹೇಳಿದ್ರು, ಪಡಿಪೂಜೆದು ಇಲ್ಲಿ ಕಾರ್ಯಕ್ರಮ ಇಕ್ಕೊಂಡಿದ್ದೀವಿ. ಸುಮಾರು ಒಂದು 40-50 ಸ್ವಾಮಿಗಳು ಇವತ್ತು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಆಗೆಲ್ಲ ಆಲ್ರೆಡಿ ಆಗ ನಾವು 7 ಗಂಟೆ ಬಂದು ಇಲ್ಲಿ ತನಕ ಪೂಜೆ ಮುಗೀತು. ಈಗ ಅಲ್ಪಾಹಾರ ಮಾಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ ಆಗ್ತದೆ.
ಅದು ಯಾವ ರೀತಿ ಇದು ಪಡಿ ಪೂಜೆ ಅಂತಕ್ಕಂಥ ವಿಶೇಷತೆ ಏನು? ವ್ರತಧಾರಿ ಅಂದ್ರೆ ಎಷ್ಟು ಜನ ಮಾಡ್ತೀರಿ, ಎಷ್ಟು ರೀತಿ ಸ್ವಾಮಿಗಳು ಇರ್ತಾರೆ ಇದಕ್ಕಂತ?
ನೋಡ್ರಿ, ಅಯ್ಯಪ್ಪ ಇದು ಪಡಿಪೂಜೆ ವ್ರತಧಾರಿ ಅಂತಂದ್ರೆ ಸುಮಾರು 48 ದಿವಸ, 46 ಅಥವಾ 41 ದಿವಸ ಮಾಡ್ತಾ ಇರ್ತಾರೆ. ಫಸ್ಟ್ ಮಾಡಿದವರು ಕನ್ಯಾಸ್ವಾಮಿ, ಹಾಗೆ ಕತ್ತಿ ಸ್ವಾಮಿ.
ಯಾವಾಗ ಸ್ಟಾರ್ಟ್ ಆಗ್ತದೆ ವ್ರತ ಇದು?
ಇದು ನೋಡ್ರಿ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ತನಕ ನಡೀತಾ ಇರ್ತದೆ. ಇದು 3-4 ತಿಂಗಳು ಸತತವಾಗಿ ನಡೀತದೆ. ನಮ್ಮ ಬೀದರ್ ಅಷ್ಟೇ ಅಲ್ಲ, ಕರ್ನಾಟಕ ಅಷ್ಟೇ ಅಲ್ಲ.
48 ದಿವಸ. ಏನು ಮಾಡ್ಬೇಕು 48 ದಿವಸ ಇದು ವ್ರತಧಾರಿಗಳು?
41 ದಿವಸ ವ್ರತಧಾರಿಗಳು ಬೆಳಿಗ್ಗೆ ಬೆಳಿಗ್ಗೆ ಜಲ್ದಿ ಎದ್ದು ಸ್ನಾನ ಮಾಡಿ ಕಸಿ ಮುಡ್ಲಿಂದ ಪೂಜೆ ಪುನಸ್ಕಾರ ಮಾಡಬೇಕು. ಆಮೇಲೆ ಮಧ್ಯಾಹ್ನ ಒಲ್ಲಿ ಪೂಜೆ ಇರ್ತದೆ, ಪೂಜೆ ಮುಗಿಸ್ಕೊಂಡು ಮತ್ತೆ ಸಾಯಂಕಾಲ ಮತ್ತೆ ಭಿಕ್ಷೆ ಮಾಡೋ ಆದ ನಂತರ ಮತ್ತೆ ರಾತ್ರಿ ಮತ್ತೆ ಸ್ನಾನ ಮಾಡ್ಕೊಂಡು ಮತ್ತೆ ಪೂಜೆ ಮಾಡ್ತಾ ಇರಬೇಕು. ಅದ ಒಂದು ಒಳ್ಳೆ ಇಡೀ
ವ್ರತ ಮಾಡಿ ಮೇಲೆ ಕೊನೆಯಲ್ಲಿ ಎಲ್ಲಿ ಹೋಗ್ತೀರಿ ನೀವು?
ನಾವು ವ್ರತ ಮಾಡೋದ್ ಕೊನೆಗೆ ಶಬರಿಮಲೆ ಹೋಗ್ತೀವಿ.
ಶಬರಿಮಲೆ ಹೋಗಿ ಅಲ್ಲಿ
ಅಲ್ಲಿ ಜ್ಯೋತಿ ಕಾರ್ಯಕ್ರಮ ಬರ್ತದೆ. ಯಾರು ಅದಕ್ಕಿಂತ ಮೊದಲೇ ಹೋಗಿ ಪೂಜೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡ್ ಬರ್ತಾರ. ಕೆಲವು ಜನ 14ನೇ ತಾರೀಕು ಜ್ಯೋತಿ ಕಾರ್ಯಕ್ರಮ.
ತಮ್ಮ ಟೀಮ್ ಯಾವಾಗ ಹೋಗ್ತಾ ಇದೆ?
ನಮ್ಮ ಟೀಮ್ ನೋಡಿ ನಾವು 6ನೇ ತಾರೀಕು ಹೋಗ್ತಾ ಇದ್ದೀವಿ ಬೀದರ್ಲಿ, ಜನವರಿ 6ನೇ ತಾರೀಕು ಬೀದರ್ ಕುಂಬಾರವಾಡ ಟೆಂಪಲ್ನಿಂದ ನಾವು ಇರುಮುಡಿ ಕೊಟ್ಕೊಂಡು ನಮ್ಮ ಒಂದು ಟೀಮ್ ಇದೆ ನಮ್ಮ ಗುರುಗಳದು.
ಎಷ್ಟು ದಿನ ಹೋಗ್ತಾ ಇದ್ರಿ?
ನಾವು ಸುಮಾರು ಅವತ್ತು ಒಂದು 50 ಸ್ವಾಮಿಗಳು ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ರಿ. ಅಲ್ಲಿ ಕಾರ್ಯಕ್ರಮ ಎಷ್ಟು ದಿವಸ ಅಲ್ಲಿ?
ನಮ್ಮದೊಂದು 8 ದಿವಸ ಕಾರ್ಯಕ್ರಮ ಇದೆ. ದಾರಿಯಲ್ಲಿ ಬರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಇಲ್ಲ, ಜ್ಯೋತಿ ಬೀದರ್ಲೇ ಕಾರ್ಯಕ್ರಮ ಇದೆ ನಾವು 15ನೇ ತಾರೀಕು ಬೀದರ್ ಅಯ್ಯಪ್ಪ ಟೆಂಪಲ್ದಲ್ಲಿ.
ಜ್ಯೋತಿ ನೋಡಿದ ಮೇಲೆ ವಾಪಸ್ ಬರ್ತೀರಿ?
ಅದಕ್ಕೆ ಜಲ್ದಿ ಹೋಗಿ ನಾವು 10ನೇ ತಾರೀಕು ತನಕ ಇಲ್ಲಿ ಬಂದ್ಬಿಡ್ತೀವಿ ವಾಪಸ್.
ಬಂದ್ಬಿಡ್ತೀರಿ. ತಮ್ಮ ಹೆಸರು?
ನನ್ನ ಶಾಮರಾವ್ ಅಂತೇಳಿ, ಶಾಮರಾವ್ ದೇಶಪಾಂಡೆ, ಗುರುಸ್ವಾಮಿ ಬೀದರ್.
ಗುರುಸ್ವಾಮಿ. ಕನ್ಯಾಸ್ವಾಮಿ ಎಷ್ಟು ಜನ, ಮರಿಸ್ವಾಮಿ ಎಷ್ಟು ಜನ ಇದ್ದಾರೆ ನಿಮ್ಮ ಹತ್ರ?
ಕನ್ಯಾಸ್ವಾಮಿ ಸತ್ಯನವರು ಸುಮಾರು ಒಂದು 80 ಜನ ಕನ್ಯಾಸ್ವಾಮಿ ಇದ್ದಾರೆ. ಈ ವರ್ಷ ಜಾಸ್ತಿ ಆಗಿದ್ದಾರೆ. ಗುರುಗಳು ಮತ್ತು ಕತ್ತಿ ಗಂಟಿ ಎಲ್ಲ ಸ್ವಾಮಿ ಇದ್ದೀವಿ. ಈ ವರ್ಷ ಜಾಸ್ತಿ ಇಲ್ಲ ಇಲ್ಲ ಅಂದ್ರೆ ಈ ಒಂದು ನಾನು ಸುಮಾರು ಒಂದು 40 ವರ್ಷದಿಂದ ನಾನು ಮಾಲ ಹಾಕ್ತಾ ಇರ್ತೇನೆ ರೀ ಬೀದರ್ದಲ್ಲಿ.
ಎಷ್ಟು ವರ್ಷ ಇರ್ತದೆ ತಾವು ಮಾಡ್ತಾಯಿದ್ರಿ? ಹಾಕ್ತಾಯಿದ್ರಿ. ತಾವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ ಸ್ವಾಮಿ?
16 ವರ್ಷ, 16 ವರ್ಷದಿಂದ.
ತಮ್ಮ ಹೆಸರು? ತಮ್ಮ ಹೆಸರು?
ಮಂಜುನಾಥ್ ಮಡಿಗೆ ಅಂತ ಹೇಳಿ.
ನಾವು ಕತ್ತಿ ಸ್ವಾಮಿ 2 ವರ್ಷದ.
2 ವರ್ಷದಿಂದ ಮಾಡ್ತಾಯಿದ್ರಿ. ತಾವು?
17ನೇ ವರ್ಷ.
17 ವರ್ಷ.
ಹಾಂ.
ಗುರುಸ್ವಾಮಿ
ನಮ್ಮದು 7ನೇ ವರ್ಷ ಗುರುಸ್ವಾಮಿ.
ಹಾಂ, ಏನು ವಿಶೇಷ ಆಗಿರ್ತಕ್ಕಂಥ ಏನಾದರೂ ಅನುಭವ, ಚಮತ್ಕಾರ, ಪವಾಡ ಏನಾದರೂ ಆಗಿದೆಯಾ ನಿಮ್ಮ ಸ್ವಾಮಿಗಳಿಗೆ?
ಅಯ್ಯಪ್ಪನ ಬಲ್ಲಿ ನೋಡ್ರಿ, ಎಲ್ಲರಿಗೆ ಚಮತ್ಕಾರ ಹೇಳಪ್ಲೇ ನಾವೇನು ಹೇಳೋದು ಬೇಕಾಗಿಲ್ಲ.
ಅವ್ರದವ್ರಿಗೆ ಆಗಿತ್ತು ನಿಮ್ಮ ಹತ್ರ ಏನು ಗುರುಸ್ವಾಮಿ ಕನ್ಯಾಸ್ವಾಮಿ ಇರ್ತಾರಲ್ಲ, ಈಗ ಅವ್ರು ತಮ್ಗೆ ಹೇಳ್ಕೊಂಡಿರ್ತಾರೆ, ನಮ್ಗೆ ಇಂಥ ಒಳ್ಳೆ ಕೆಲಸ ಆಯಿತು ನಿಮ್ಮ ಜೊತೆ ನಾವು ವ್ರತ ಮಾಡಿದಕ್ಕಾಗಿ ಈ ಥರ ಕೆಲಸ ಆಯಿತು ನಮ್ದು ಅಂತ ಹೇಳ್ತಾರೆ.
ಇಲ್ಲ, ಭಾಳಷ್ಟು ಜನರಿಗೆಲ್ಲ ಒಳ್ಳೇದೇ ಆಗ್ತದೆ. ಯಾಕಂದ್ರೆ ಈ ಅಯ್ಯಪ್ಪ ಸ್ವಾಮಿ ಇಂಥ ಚಮತ್ಕಾರಿ ಗುರುಗಳಾರ, ಇಂಥ ದೇವತಾ ಪುರುಷರ, ಇವ್ರ ಬಲ್ಲಿ ಯಾರಿಗೂ ಭಕ್ತಿಲಿ ಒಂದ್ಸತಿ ಬಂದಾಗ ಇವರಿಗೆ ನನಗೆ ಏನು ಭೀ ಏನು ಇದು ಆಗಿಲ್ಲ ಅಂಬಪ್ಲೇ ಇಲ್ರಿ. ಎಲ್ಲರಿಗೆ ಎಲ್ಲ ಒಳ್ಳೆ ರೀತಿಯಿಂದ ಎಲ್ಲ ಇದಾಗಿದ್ದದ.
ಧನ್ಯವಾದ, ನಮಸ್ಕಾರ.
ಸ್ವಾಮಿ ಒಬ್ಬರು ಬುಟ್ಟಿ ತಗೋರಿ. ಅಯ್ಯಪ್ಪ, ಒಂದು ಬುಟ್ಟಿ ತಗೋ, ಸ್ವಾಮಿ.
ಎಲ್ಲರೂ ಕಾಣ್ತಾರೆ, ನೀ ಕಾಣ್ತಿಲ್ಲ.
ಹಿಂಗ ಪೂಜೆ ಹೆಂಗಾಯ್ತು? ಪೂಜೆ ಹೆಂಗಾಯ್ತು ಅಂದ.
ಬಾಕಾಯ್ತು.
ಮಂತ್ರ ಎಲ್ಲ ಕೇಳಿರೇ ಒಂದು ಮತ್ತೊಂದು ನೀವು ಭೀ ಅಂದ್ರಿ.
ಎಲ್ಲ ಮನ
ಈಗ ತಗೋರಿ.